ಭಜರಂಗಿ ತಂಡದಲ್ಲಿ ಉತ್ತರ ಕನ್ನಡದ ಹೆಮ್ಮೆಯ ಯುವ ಪ್ರತಿಭೆ, ಸೀಸನ್ ಒಂಬತ್ತು ಮತ್ತು ಹತ್ತರಲ್ಲಿ ಪಾಟ್ನಾ ಪೈರೇಟ್ಸ್ ತಂಡವನ್ನ ಪ್ರತಿನಿಧಿಸಿದಂತ ಆಟಗಾರ. ದಯವಿಟ್ಟು ರಂಜಿತ್ ನಾಯ್ಕ್ ಸ್ವಲ್ಪ ಮುಂದೆ ಬಂದು ತಮ್ಮ ಕೈಯನ್ನ ಮೇಲೆ ಮಾಡಬೇಕು. ಜೋರಾದಂತ ಒಂದು ಚಪ್ಪಾಳೆ ಬರಲಿ ನಿಮ್ಮೂರಿಗೆ ಪಾಟ್ನಾ ಪೈರೇಟ್ಸ್ ತಂಡವನ್ನು ಪ್ರತಿನಿಧಿಸಿದಂತ ಆಟಗಾರ. ಹಾಗೆ ಇನ್ನೋರ್ವ ಆಟಗಾರ, ದಯವಿಟ್ಟು ಹೇಮಂತ್ ಅವರು ಕೂಡ ಮುಂದೆ ಬರಬೇಕು. ನಿಮ್ಮ ಸ್ಥಳೀಯ ಅವರು, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಿರುವಂತಹ ಆಟಗಾರ, ಅವರು ಕೂಡ ಮುಂದೆ ಬಂದು ತಮ್ಮ ಕೈಯನ್ನು ಮೇಲ್ ಮಾಡಬೇಕು. ಜೋರಾದಂತ ಒಂದು ಚಪ್ಪಾಳೆ ಬರಲಿ. ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಿರುವಂತಹ ಆಟಗಾರ. ಸಾಕಷ್ಟು ಸಂಖ್ಯೆಯಲ್ಲಿ ಕರ್ನಾಟಕ ರಾಜ್ಯ ಸೀನಿಯರ್ ಹಾಗೂ ಜೂನಿಯರ್ ವಿಭಾಗದಲ್ಲಿ ಪ್ರತಿನಿಧಿಸಿದಂತಹ ಆಟಗಾರರು ಕೂಡ ಈ ಒಂದು ಪಂದ್ಯಾವಳಿಯಲ್ಲಿ. The both teams, the line up, both side line up, ಸ್ವಲ್ಪ ಎದ್ನಿಂತು ಕಾರ್ಯವನ್ನು ನಿರ್ವಹಿಸಬೇಕು. ಪ್ರೇಕ್ಷಕರೇ, ಊಟ ಮಾಡಿದಿರಲ್ವಾ? ಮಾಡಿದಿರಲ್ವಾ? Okay, are you ready? ಯಾಕೆ ಸೌಂಡ್ ಇಲ್ಲ? ಊಟ ಮಾಡಿಲ್ವಾ ಇನ್ನು? Are you ready? Line, goal, game on, Khel. ಮಾತಾಡಬಾರ್ದು ಅಂತ ಏನಾದ್ರು ತೀರ್ಮಾನ ಮಾಡ್ಕೊಂಡ್ ಬಂದಿದ್ದೀರಾ? ಖೇಲ್ ಕಬಡ್ಡಿ. ಸಾಗರ ಸಾಗರ ತಾಲೂಕಿನ ಇತಿಹಾಸದಲ್ಲೇ ಒಂದು ಅದ್ದೂರಿಯಾದಂತಹ ಕಬಡ್ಡಿ ಪಂದ್ಯಾವಳಿ. ಪ್ರತಿಷ್ಠಿತ ಎಂಟು ತಂಡಗಳನ್ನ ಒಳಗೊಂಡಂತ ಸಾಗರ, ಸೊರಬ, ಸಿದ್ದಾಪುರ ತಾಲೂಕಿನ ಪ್ರಸಿದ್ಧ ಆಟಗಾರರ ಜೊತೆಯಲ್ಲಿ ಕರ್ನಾಟಕ ರಾಜ್ಯ ಕಂಡಂತ ಎರಡು ತಂಡದ ಆಟಗಾರರ ಗಮನಕ್ಕೆ ಹತ್ತು ನಿಮಿಷಗಳ ಎರಡು ಸೆಟ್ ಆಗಿರುತ್ತೆ. ಆಟಗಾರರ ಗಮನಕ್ಕೆ. ಇವತ್ತು ಪಂದ್ಯಾವಳಿಯ ಪ್ರಥಮ ದಾಳಿಯಲ್ಲಿ ಪವನ್, ಸಿದ್ದಾಪುರ ತಾಲೂಕಿನ ಕೊಲ್ಸೆ ಮೂಲದ ಯುವ ಆಟಗಾರ, ಜೂನಿಯರ್ ವಿಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲಾ ತಂಡವನ್ನು ಪ್ರತಿನಿಧಿಸಿದಂತ ಆಟಗಾರ. ಜೋರಾದಂತೆ ಒಂದು ಚಪ್ಪಾಳೆ ಬರಲಿ ಈ ಯುವ ಆಟಗಾರನಿಗೆ. ನಿಮ್ಮೂರಿನ ಅಂಕಣದಲ್ಲಿ ಪ್ರೊ ಕಬಡ್ಡಿ ಆಟಗಾರರು ಹಾಗೆ ಸೀನಿಯರ್ ಜೂನಿಯರ್ ವಿಭಾಗದಲ್ಲಿ ಪ್ರತಿನಿಧಿಸಿದಂತ ಆಟಗಾರರು ಕೂಡ ಈ ಒಂದು ಕಬಡ್ಡಿ ಅಂಕಣದಲ್ಲಿ. ಯಾವುದೇ ಅಂಕವಿಲ್ಲದೆ ಒಂದು ಎಂಟಿ ರೈಡ್ನೊಂದಿಗೆ ಪಂದ್ಯ ಪ್ರಾರಂಭವಾಗಿದೆ. ರೈಡಿಂಗ್ ನಲ್ಲಿ ಹೋರಿ ಹೀರೋ, ಸೊರಬ ತಾಲೂಕು ಕಂಡಂತ ಹೆಸರಾಂತ ಆಟಗಾರ. ಇತ್ತೀಚಿನ ದಿನಗಳಲ್ಲಿ ಕೂಡ ಹೋರಿ ಹಬ್ಬದಲ್ಲೂ ಕೂಡ ಸಾಕಷ್ಟು ಪ್ರಖ್ಯಾತಿಯನ್ನು ಹೊಂದಿರುವಂತಹ ಆಟಗಾರ ಓಂ ಪ್ರಕಾಶ್. ಏಳು ಆಟಗಾರರ ನಡುವೆ ಬೋನಸ್ ಕೂಡ ಆನ್ ಇರುವಂತಹ ಒಂದು ಸಂದರ್ಭದಲ್ಲಿ ಬಲಿಷ್ಠವಾದಂತಹ ಡಿಫೆನ್ಸ್ ನ ಮಧ್ಯದಲ್ಲಿ ಓಂ.
ಅದು ಬೋನಸ್ ಅಂಕಕ್ಕಾಗಿ ಮನವಿಯಾಗಿತ್ತು, ಆದ್ರೆ ಯಾವುದೇ ಅಂಕವಿಲ್ಲ. ರೈಡಿಂಗ್ ಅಲ್ಲಿ ಹೇಮಂತ್, ನೀಳಕಾಯದ ಆಟಗಾರ, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಆಟಗಾರ, ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ ಒಂದು ಡಿಫೆನ್ಸ್ ಅನ್ನ ಚೆಕ್ ಮಾಡುವಂತಹ ಯತ್ನದಲ್ಲಿ ಎರಡು ತಂಡಗಳಲ್ಲೂ ಕೂಡ ಒಂದು ಬಲಿಷ್ಠವಾದಂತಹ ಆಟಗಾರರು. ಈ ಒಂದು ಭಾಗದಲ್ಲಿ ಸಾಕಷ್ಟು ಹೆಸರುವಾಸಿಯಾಗಿರುವಂತಹ ಆಟಗಾರರು. ಯಾವುದೇ ಅಂಕ ಗಳಿಕೆ ಅಲ್ಲ ಎರಡು ತಂಡಗಳಿಂದಲೂ ಕೂಡ. ರೈಡಿಂಗ್ ನಲ್ಲಿ ವಾಸು, ಉತ್ತರ ಕನ್ನಡ ಜಿಲ್ಲೆಯ ಸಿರಸಿ ಮೂಲದ ಆಟಗಾರ. ಆ ಒಂದು ಭಾಗದಲ್ಲಿ ಸಾಕಷ್ಟು ಹೆಸರುವಾಸಿಯಾಗಿರುವಂತಹ ಆಟಗಾರ ವಾಸು ಬೇಳೂರು. ಒಂದು ಬಲಿಷ್ಠವಾದಂತಹ ಡಿಫೆನ್ಸ್ ನ ಮಧ್ಯದಲ್ಲಿ ಏಳು ಆಟಗಾರ ನಡುವೆ ಒಂದು ಬೋನಸ್ ಅಂಕ. ರೈಡಿಂಗ್ ನಲ್ಲಿ ಪ್ರೊ ಕಬಡ್ಡಿ ತಾರೆ ರಂಜಿತ್ ನಾಯ್ಕ್ ಭಟ್ಕಳ್. ಜೋರಾದಂತಹ ಒಂದು ಚಪ್ಪಾಳೆ ಬರಲಿ. ನಿಮ್ಮೂರಿನ ಅಂಕಣದಲ್ಲಿ ಈ ಹಿಂದಿನ ಸೀಸನ್ ಅಲ್ಲಿ ಕೂಡ ಈ ಹಿಂದಿನ ಸೀಸನ್ ಅಲ್ಲಿ ಕೂಡ ದ್ವಿತೀಯ ಒಂದು ಪ್ರಶಸ್ತಿಯನ್ನ ಪಡೆದಿರುವಂತಹ ಒಂದು ತಂಡದ ಆಟಗಾರನಾಗಿ ಕೂಡ ಒಂದು ಬೇಡವಾದಂತಹ ಹಿಡಿತವಾಗಿತ್ತು. ಕಾರ್ನರ್ ಭಾಗದಲ್ಲಿರುವಂತಹ ಮಂಜು ಅವರಿಂದ ಒಂದು ಇಲ್ಲದ ಹಿಡಿತಕ್ಕೆ ಮುಂದಾಗಿ ಎದುರಾಳಿ ತಂಡಕ್ಕೆ ಒಂದು ಅಂಕವನ್ನು ನೀಡಿದ್ದಾರೆ. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ವಾಸು. ಮುಂದಿನ ಪಂದ್ಯಕ್ಕಾಗಿ ದಯವಿಟ್ಟು ಎರಡು ತಂಡದ ಆಟಗಾರರ ಗಮನಕ್ಕೆ. ಒಂದು ಡಿಫೆನ್ಸ್ ನ ಚೆಕ್ ಮಾಡುವಂತಹ ಒಂದು ಯತ್ನ. ಕಾರ್ನರ್ ಭಾಗದಲ್ಲಿರುವಂತಹ ಆಟಗಾರ ವಿಜಿತ್. ಮುಂದಿನ ಪಂದ್ಯಕ್ಕಾಗಿ ಜೇಡರ ಬಲೆ ಹಂಟರ್ಸ್ ಹಾರೆಗೊಪ್ಪ ವರ್ಸಸ್ ನಿಸ್ಕಾಲ ಜಯ ಸೈದೂರ್. ಎರಡು ತಂಡದ ಆಟಗಾರರೇ, ನಿಮಗಿದು ಮೊದಲ ಕರೆ. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಪ್ರೊ ಕಬಡ್ಡಿ ತಾರೆ ರಂಜಿತ್ ನಾಯ್ಕ್. ಈಗಾಗಲೇ ಒಂಬತ್ತು ಮತ್ತು ಹತ್ತು ಸೀಸನ್ ನಲ್ಲಿ ಪಾಟ್ನಾ ಪೈರೇಟ್ಸ್ ತಂಡದ ಪರವಾಗಿ ಆಡಿರುವಂತಹ ಆಟಗಾರ. ಇದರ ಜೊತೆಗೆ ಉತ್ತರ ಕನ್ನಡ ಜಿಲ್ಲಾ ತಂಡವನ್ನ ಸೀನಿಯರ್ ವಿಭಾಗದಲ್ಲಿ ಪ್ರತಿನಿಧಿಸಿದಂತಹ ಆಟಗಾರ. ರೈಡಿಂಗ್ ನಲ್ಲಿ ಓಂ. ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದಂತಹ ಆಟಗಾರ ಓಂ ಪ್ರಕಾಶ್. ಏಳು ಆಟಗಾರ ನಡುವೆ ಒಂದು ಬಲಿಷ್ಠವಾದಂತಹ ಡಿಫೆನ್ಸ್ ನ ಚೆಕ್ ಮಾಡುವಂತಹ ಯತ್ನ. ಎದುರುದ ಎರಡು ತಂಡಗಳಲ್ಲಿ ಕೂಡ ಒಂದು ಬಲಿಷ್ಠವಾದಂತಹ ಆಟಗಾರರು. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಹೇಮಂತ್.
Official time out. Official time out. ತಂಡದಿಂದ ಹೊರನಡಿ. ರೈಡಿಂಗ್ ಅಲ್ಲಿ ವಾಸು ರೇಣುಕಾಯದ ಆಟಗಾರ. ಈಗಾಗಲೇ ಆರು ಆಟಗಾರ ನಡುವೆ ಒಂದು ಅಂಕವನ್ನ ಪಡೆಯಲೇಬೇಕಾದಂತಹ ಒತ್ತಡದಲ್ಲಿ ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ ಅಂಕವನ್ನು ಪಡೆಯುವಂತಹ ಒಂದು ಯತ್ನ. ಅದು ಬೋನಸ್ ಅಂಕ. ಮೂರು ಎರಡು, ಒಂದು ಅಂಕದ ಮುನ್ನಡೆಯಲ್ಲಿ ಶ್ರೀ ಮಾರಿಕಾಂಬ ಸುಳ್ಳು. ರೈಡಿಂಗ್ ಅಲ್ಲಿ ಈ ಬಾರಿ ಪ್ರೊ ಕಬಡ್ಡಿ ತಾರೆ ರಂಜಿತ್ ನಾಯ್ಕ ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ ಅದು ಬಲಿಷ್ಠವಾದಂತಹ ಡಿಫೆನ್ಸ್ ನ ಮಧ್ಯದಲ್ಲಿ ಆ ಒಂದು ಅತ್ಯದ್ಭುತವಾದಂತಹ ಒಂದು ರೈಡಿಂಗ್ ಪ್ರದರ್ಶನ, ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್, ಜೋರಾದಂತಹ ಒಂದು ಚಪ್ಪಾಳೆ ಬರಲಿ. ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್. ಈಗಾಗಲೇ ಒಂದು ಬೇಡವಾದಂತಹ ಹಿಡಿತಕ್ಕೆ ಮುಂದಾಗಿ ಕಾರ್ನರ್ ಭಾಗದಲ್ಲಿರುವಂತಹ ವಾಸು ಹಾಗೂ ಬಲಿಷ್ಠ ಡಿಫೆಂಡರ್ ಎಂದೇ ಕರೆಸಿಕೊಂಡಂತಹ ಗಿರೀಶ್ ಮಾಚಿ ಅಂಕಣದಿಂದ ಹೊರಗುಳಿದಿದ್ದಾರೆ. ಈ ಬಾರಿ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡವನ್ನು ಪ್ರತಿನಿಧಿಸಿದಂತ, ಎರಡು ಬಾರಿ ಪ್ರತಿನಿಧಿಸಿದಂತ ಆಟಗಾರ ಬೇಡವಾದಂತ ಹಿಡಿತ ಕಾರ್ನರ್ ಭಾಗದಲ್ಲಿರುವಂತಹ ದರ್ಶನ್ ಅವರಿಂದ ಒಂದು ಇಲ್ಲದ ಹಿಡಿತಕ್ಕೆ ಮುಂದಾಗಿ ಎದುರಾಳಿ ತಂಡಕ್ಕೆ ಒಂದು ಅಂಕ. ಡಿಫೆನ್ಸ್ ವಿಭಾಗದಲ್ಲಿ ಕೊಂಚ ಮಂಕಾದಂತ ರೀತಿಯಲ್ಲಿ ಕಾಣ್ತಾ ಇದೆ. ಮತ್ತೊಮ್ಮೆ ಐದು ಆಟಗಾರರು ಯಾವುದೇ ಬೋನಸ್ ಇಲ್ಲದ ಸಂದರ್ಭದಲ್ಲಿ ಲೈನ್ ಅಪ್ ದಯವಿಟ್ಟು ಸಾಕಷ್ಟು ಭಾಗದಲ್ಲಿ ನುಗ್ಗಿ ಮತ್ತೊಮ್ಮೆ ಕಾರ್ನರ್ ಭಾಗದಲ್ಲಿರುವಂತಹ ಓಂ ಪ್ರಕಾಶ್ ನಿಂದ ಬಂದಂತ ಮಿಸ್ಟೇಕ್. ಸ್ಕೋರ್ ಐದು ನಾಲ್ಕು, ಒಂದು ಅಂಕದ ಮುನ್ನಡೆಯಲ್ಲಿ ಶ್ರೀ ರಾಮದೂತ ಭಜರಂಗಿ. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ಮಂಜು. ಡಿಫೆನ್ಸ್ ವಿಭಾಗದಲ್ಲಿ ಕೊಂಚ ಮಂಕಾದಂತ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮತ್ತೊಮ್ಮೆ ಬೇಡವಾದಂತ ಹಿಡಿತಕ್ಕೆ ಮುಂದಾಗಿ ಕಾರ್ನರ್ ಭಾಗದಲ್ಲಿರುವಂತಹ ಆಟಗಾರ ದರ್ಶನ್ ಮತ್ತೆ ಪದೇ ಪದೇ ಅದೇ ತಪ್ಪನ್ನು ಮಾಡ್ತಾ ಇದ್ದಾರೆ. ಪಂದ್ಯ ಸಮಬಲದಲ್ಲಿ ಸಾಗ್ತಾ ಇದೆ. ಮುಂದಿನ ಪಂದ್ಯಕ್ಕಾಗಿ ಜೇಡರ ಬಲೆ ಹಂಟರ್ ಸಾರೆಗೊಪ್ಪ ವರ್ಸಸ್ ನಿಸ್ಕಲ್ ಅಜ್ಜಯ್ಯ ಸೈದೂರು. ಈ ಬಾರಿ ಮತ್ತೊಮ್ಮೆ ಅತ್ಯದ್ಭುತವಾದಂತಹ ಡಿಫೆನ್ಸ್ ಕಾರ್ನರ್ ಭಾಗದಲ್ಲಿರುವಂತಹ ಸುಮಂತ್ ಅವರಿಂದ ಬಂದಂತ ಒಂದು ಬಲಕ್ಕೆ ಹಿಡಿತ. ಪ್ರೇಕ್ಷಕರೇ, ಜಾಲಿ ಜಾಲಿ, ಖಾಲಿ ಖಾಲಿ. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ವಾಸು.
ದಯವಿಟ್ಟು ಲೈನ್ ಅಂಪೈರ್ಸ್ ಒಂದು ಬೇಡವಾದಂತ ಹಿಡಿತ ಹೋಯಿತು. ಏಕಾಂಗಿಯಾಗಿ ಆಟಗಾರನನ್ನ ಒಂದು ಬಂಧಿಸುವಂತ ಯತ್ನದಲ್ಲಿ ಮೋಹನ್ ಅವರು ವೈಫಲ್ಯತೆಯನ್ನು ಕಾಣ್ಕೊಳ್ತಿದ್ದಾರೆ. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ವಿಜಯ್, ಸೊರಬ ತಾಲೂಕಿನ ಮಾವಲಿ ಮೂಲದ ಆಟಗಾರ, ಈ ಒಂದು ಭಾಗದಲ್ಲಿ ಸಾಕಷ್ಟು ಪ್ರಸಿದ್ಧಿಯನ್ನು ಹೊಡೆದಿರುವಂತಹ ಆಟಗಾರ, ಬೆಸ್ಟ್ ಆಲ್ರೌಂಡರ್ ಆಗಿ ಗುರುತಿಸಿಕೊಂಡಿರುವಂತಹ ಆಟಗಾರ ಈ ಬಾರಿ ಒಂದು ಬೋನಸ್ ಅಂಕ. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ವಾಸು. ನಾಲ್ಕು ಆಟಗಾರರು ನಡುವೆ ಈಗಾಗಲೇ ತಂಡದ ಪ್ರಮುಖ ಆಟಗಾರರು ಅಂಕಣದಿಂದ ಹೊರಗಡೆ ಇರುವಂತದ್ದು ರಂಜಿತ್ ನಾಯ್ಕ್ ಅಂಕಣದಿಂದ ಹೊರಗಡೆ ಇದ್ದಾರೆ. ಆ ಆಟಗಾರನನ್ನ ಅಂಕಣದ ಒಳಗಡೆ ತರಮಾಡುವಂತಹ ಸಾಕಷ್ಟು ಪ್ರಯತ್ನಗಳು ನಡಬೇಕು. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ವಾಸು. ಮುಂದಿನ ಪಂದ್ಯಕ್ಕಾಗಿ ದಯವಿಟ್ಟು ಜೇಡರಮಲೆ ಹಂಟರ್ ಸಾರೆಗೊಪ್ಪ ವರ್ಸಸ್ ನಿಸ್ಕಲ್ ಬಾಯ್ಸ್ ಸೈದೂರ್. ಯಾವುದೇ ಅಂಕವಿಲ್ಲದೆ ಎಂಟಿ ರೈಟ್ ಒಂದಿಗೆ ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಪವನ್.
ಲೈನ್ ಅಂಪೈರ್ ಓಡಾಡಕ್ಕಿಲ್ಲ, ಒಂದೇ ಕಡೆ.
ದಯವಿಟ್ಟು ಲೈನ್ ಅಂಪೈರ್ ಆ ಕಡೆ ಈ ಕಡೆ ಸ್ವಲ್ಪ ಓಡಾಡಬೇಕು ಲೈನ್ ಅಂಪೈರ್ಸ್. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಸಿದ್ದಾಪುರ ತಾಲೂಕಿನ ನೀಳಕಾಯದ ಪ್ರತಿಷ್ಠಿತ ಪಂದ್ಯಾಟಗಳಲ್ಲಿ ಪ್ರಮುಖ ಆಟಗಾರನಾಗಿ ಗುರುತಿಸಿಕೊಂಡಿರುವಂತಹ ಆಟಗಾರ ಪವನ್. ಯಾವುದೇ ಅಂಕ ಗಳಿಕೆ ಇಲ್ಲ. ಸ್ಕೋರ್ ಏಳು ಆರು, ಒಂದು ಅಂಕದ ಮುನ್ನಡೆಯಲ್ಲಿ ಶ್ರೀ ಮಾರಿಕಾಂಬ ಸುಳ್ಳು. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ಓಂ. ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿ ಇತ್ತೀಚಿನ ದಿನಮಾನಗಳಲ್ಲಿ ಹೋರಿ ಹಬ್ಬದಲ್ಲೂ ಕೂಡ ಸಾಕಷ್ಟು ಪ್ರಖ್ಯಾತಿಯನ್ನು ಹೊಂದಿರುವಂತಹ ಸೊರಬ ತಾಲೂಕಿನ ಹೆಮ್ಮೆಯ ಯುವ ಪ್ರತಿಭೆ, ಹೆಸರಿ ಮೂಲದ ಆಟಗಾರ ಓಂ ಪ್ರಕಾಶ್ ಹೆಸರಿ. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ವಿಜಯ್. ಪ್ರೇಕ್ಷಕರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಈ ಒಂದು ಪಂದ್ಯಾಟವನ್ನ ವೀಕ್ಷಿಸಲಿಕ್ಕೆ ಆಗಮಿಸಿದ್ದಾರೆ. ನಿಮಗೂ ಕೂಡ ಈ ಒಂದು ಪಂದ್ಯಾವಳಿಯ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಪ್ರೇಕ್ಷಕರೇ, ನೀವು ಕೂಡ ಊಟ ಮಾಡಿದಿರಿ ಅಂತ ಅನ್ಕೊಂಡಿರ್ತೀವಿ. ಪ್ರೇಕ್ಷಕರೇ, ದಯವಿಟ್ಟು ಜೋರಾದಂತಹ ಒಂದು ಚಪ್ಪಾಳೆ ಬರಲಿ. ನಾವು ಕೇಳಿ ಪಡೆಯುವಂತದಲ್ಲ. ಇದರೊಂದಿಗೆ ಪ್ರಥಮಾರ್ಧ ಮುಕ್ತಾಯಗೊಳ್ತಾ ಇದೆ. ಪ್ರಥಮಾರ್ಧದ ಮುಕ್ತಾಯದ ಸಂದರ್ಭದಲ್ಲಿ ಸ್ಕೋರ್ ಶ್ರೀ ಮಾರಿಕಾಂಬ ಸುಳ್ಳೂರ್ ಏಳು, ರಾಮದೂತ ಭಜರಂಗಿ ಆರು. ಒಂದಂಕದ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ಶ್ರೀ ರಾಮದೂತ ಭಜರಂಗಿ.
ಎತ್ತ ಅದ್ನ ಈ ಪೆಡೆ ಎತ್ತಲಿ.
ಶ್ರೀ ಮಾರಿಕಾಂಬ ಸುಳ್ಳೂರು ತಂಡದ ಮಾಲೀಕರಾಗಿ ಶಿವು, ರಾಜೇಶ್ ಸುಳ್ಳೂರ್, ಮಹಾಬಲೇಶ್ ಸುಳ್ಳೂರ್, ಲೋಹಿತ್ ಸುಳ್ಳೂರ್ ಹಾಗೂ ಭಾಸ್ಕರ್ ಸುಳ್ಳೂರ್. ಶ್ರೀ ರಾಮದೂತ ಭಜರಂಗಿ ತಂಡದ ಮಾಲೀಕರಾಗಿ ಶ್ರೀ ಅಂಕುಶ್ ತ್ಯಾಗರ್ತಿ. ನಾಲ್ಕು ಆಟಗಾರರ ನಡುವೆ ಮತ್ತೊಮ್ಮೆ ವಾಸು. ಈಗಾಗಲೇ ತಂಡದ ಪ್ರಮುಖ ಆಟಗಾರರು ಅಂಕಣದಿಂದ ಹೊರಗಡೆ ಇರುವಂತದ್ದು ರಂಜಿತ್ ನಾಯ್ಕ್ ಸಾಕಷ್ಟು ಸಮಯದಿಂದ ಅಂಕಣದಿಂದ ಹೊರಗುಳಿದಿದ್ದಾರೆ. ಆದಷ್ಟು ಬೇಗ ಅಂಕಣದಿಂದ ಹೊರಗಡೆ ತರುವಂತಹ ಪ್ರಯತ್ನವನ್ನ ಆ ತಂಡದ ಆಟಗಾರರು ಮಾಡಬೇಕು. ಎದುರಾಳಿ ತಂಡದಲ್ಲೂ ಕೂಡ
ದೊಡ್ಡ ದೈತ್ಯಕಾರ ಜೀವ.
ಒಂದಂಕದ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ಮುಂದಿನ ಪಂದ್ಯಕ್ಕಾಗಿ ದಯವಿಟ್ಟು ಎರಡು ತಂಡದ ಆಟಗಾರರೇ ಕರೆದ ತಕ್ಷಣ ಅಂಕಣದ ಒಳಗಡೆ ಆಗಮಿಸಬೇಕು. ಈಗಾಗಲೇ ಸಾಕಷ್ಟು ಸಮಯದಿಂದ ನಾವು ಕರೆಯನ್ನು ನೀಡ್ತಾ ಇದ್ದೀವಿ. ಜೇಡರಮಲೆ ಹಂಟರ್ಸ್ ಹರಿಗೊಪ್ಪ ವರ್ಸಸ್ ನಿಸ್ಕಲ್ ಅಜಯ. ಈ ಬಾರಿ ಒಂದು ಬೇಡವಾದಂತ ಹಿಡಿತ, ಬೋನಸ್ ಪ್ಲಸ್ ಒನ್ ಪಾಯಿಂಟ್, ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್ ವಿಜಯ್ ಅವರಿಂದ. ರೈಡಿಂಗ್ ಅಲ್ಲಿ ಮತ್ತೊಮ್ಮೆ ವಾಸು ಬೇಳೂರು. ಐದು ಆಟಗಾರರ ನಡುವೆ ಈಗಾಗಲೇ ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ ಅಂಕವನ್ನು ಪಡೆಯುವಂತ ಯತ್ನ. ಈ ಬಾರಿ ಒಂದು ಬೇಡವಾದಂತ ಹಿಡಿತ, ಸೂಪರ್ ಡೂಪರ್ ರೈಡ್, ದುಬಾರಿ ಸೂಪರ್ ರೈಡ್, ಒಂದು ಬೇಡವಾದಂತ ಹಿಡಿತ.
Three point three point.
Defence ವಿಭಾಗದಲ್ಲಿ ಪದೇ ಪದೇ ಅದೇ ತಪ್ಪನ್ನ ಮಾಡ್ತಾ ಇದೆ ಶ್ರೀರಾಮದೂತ ಭಜರಂಗಿ ತಂಡ. ಏಕಾಂಗಿಯಾಗಿ ತಮ್ಮ ಪ್ರಯತ್ನವನ್ನು ನಡೆಸಿದ್ದಾರೆ ವಿಜೇತ್ ಮೌಲಿ. ಈ ಬಾರಿ ಮಾಚಿ, ಸಿದ್ದಾಪುರ ತಾಲೂಕಿನ ಹೆಮ್ಮೆಯ ಪ್ರತಿಭೆ ಗಿರೀಶ್ ಮಾಚಿ. ಒಂದು ಬಲಿಷ್ಠವಾದಂತಹ ಡಿಫೆನ್ಸ್ ಗಿರೀಶ್ ಮಾಚಿ ಅವರಿಂದ. The one plus two, three point. The second of first time out.
Sir, ನೀವು ಸ್ವಲ್ಪ ಹಿಂದೆ ಇರ್ಬೇಕು ಸರ್.
ಹಾ ಸರಿ.
ಸ್ವಲ್ಪ ಹಿಂದೆ ಇರಿ ಸರ್, ಮ್ಯಾಟ್ ಬಿಟ್ಟು ಹಿಂದೆ ಇರಿ.
ಲೈವ್ ಆಗೈತಾ?
ರೈಡಿಂಗ್ ನಲ್ಲಿ ಮತ್ತೊಮ್ಮೆ ವಾಸು. ರೇಣುಕಾಯದ ಆಟಗಾರ, ಕಬಡ್ಡಿಗೆ ಹೇಳಿ ಮಾಡಿಸಿದಂತಹ ದೇಹದಾಢ್ಯತೆಯನ್ನು ಹೊಂದಿರುವಂತಹ ಆಟಗಾರ. ಈಗಾಗಲೇ ಸಾಕಷ್ಟು ಪಂದ್ಯಾವಳಿಗಳಲ್ಲೂ ಕೂಡ ತಮ್ಮ ಚಾಕಚಕ್ಯತೆಯನ್ನು ತೋರಿಸಿರುವಂತಹ ಆಟಗಾರ. ಒಂದು ಬೋನಸ್ ಅಂಕ. ಏಕಾಂಗಿಯಾಗಿ ರಂಜಿತ್ ನಾಯ್ಕ್ ತಮ್ಮ ಪ್ರಯತ್ನವನ್ನ ನಡೆಸ್ತಾ ಇದ್ದಾರೆ. ಆರು ಆಟಗಾರರ ನಡುವೆ ಡಿಫೆನ್ಸ್ ಯಾಕೋ ಸ್ವಲ್ಪ ಕೈ ಕೊಡ್ತಾ ಇದೆ ಅನ್ಸುತ್ತೆ. ಒಂದು ಬೋನಸ್ ಅಂಕ.
ಸ್ವಲ್ಪ ಹಿಂದೆ.
ಹದಿನೈದು ಹತ್ತು, ಐದು ಅಂಕದ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ಹದಿನೈದು ಹತ್ತು. ಮುಂದಿನ ಪಂದ್ಯಕ್ಕಾಗಿ ದಯವಿಟ್ಟು ಎರಡು ತಂಡದ ಆಟಗಾರರು ಶ್ರೀ ರಾಮೇಶ್ವರ ಸಾರಿ ಜೇಡ್ರಬಲೆ ಹಂಟರ್ಸ್ ಆರೆಗೊಪ್ಪ ವರ್ಸಸ್ ನಿಸ್ಕಲ್ ಅಜ್ಜಯ್ಯ ಸೈದೂರ್, ಎರಡು ತಂಡದ ಆಟಗಾರರು. ಅದು ಬೋನಸ್ ಅಂಕ. ಡಿಫೆನ್ಸ್ ನಲ್ಲಿ ಕೊಂಚ ವೀಕ್ ಆದಂತ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈ ಬಾರಿ ರಂಜಿತ್ ಒಂದು ಬೇಡವಾದಂತ ಹಿಡಿತವಾಗಿತ್ತು. ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್ ಮಾಚಿ ಅವರಿಂದ ಪ್ರಯತ್ನ ಆಗಿತ್ತು. ಆದ್ರೆ ಅಷ್ಟೇ ಉತ್ತಮವಾದಂತಹ ಒಂದು ರೈಡಿಂಗ್ ಪ್ರದರ್ಶನ ರಂಜಿತ್ ನಾಯ್ಕ್ ಭಟ್ಕಳ್. ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್. ರೈಡಿಂಗ್ ನಲ್ಲಿ ಮತ್ತೊಮ್ಮೆ ವಾಸು. ಹನ್ನೆರಡು ಹದಿನಾರು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ಪ್ರೇಕ್ಷಕರ ಜೋರಾದಂತ ಒಂದು ಚಪ್ಪಾಳೆ ಬರಲಿ. ತಡಗಡೆ ಊರವರು ಮಾತಾಡೋಕ್ಕೂ ಪ್ರೋತ್ಸಾಹ ಮಾಡೋಕ್ಕೂ ಎತ್ತಿದ ಕೈ ಅಂತ ನಾವು ಕೇಳಿದೀವಿ. ಆದ್ರೆ ನೀವು ಚಪ್ಪಾಳೆ ಹೊಡೆಯಕ್ಕೆ ಹಿಂದೆ ಮುಂದೆ ನೋಡ್ತಾ ಇದೀರಿ. ಬೇಜಾರ್ ಮಾಡ್ಕೋಬೇಡ್ರಿ, ಚಪ್ಪಾಳೆ ಹೊಡೀರಿ. ಎಂಟು ತಂಡದ ಮಾಲೀಕರು ನೀವು ನೋಡ್ಲಿ ಅಂತ ಹೇಳಿ ದೂರ ದೂರದಿಂದ ಆಟಗಾರರನ್ನ ಕರೆಸಿದ್ದಾರೆ. ಎರಡು ತಂಡದ ಆಟಗಾರರ ಗಮನಕ್ಕೆ ಕೊನೆಯ ಐದು ನಿಮಿಷದ ಆಟ ಬಾಕಿ. ಈ ಸಂದರ್ಭದಲ್ಲಿ ಸ್ಕೋರ್ ಹದಿನಾರು ಹನ್ನೆರಡು. ರೈಡಿಂಗ್ ಮತ್ತೊಮ್ಮೆ ಈ ಬಾರಿ ಒಂದು ಬೇಡವಾದಂತ ಹಿಡಿತ ಕಾರ್ನರ್ ಭಾಗದಲ್ಲಿರುವಂತ ಓಂ ಅವರಿಂದ. ಮೂರು ಅಂಕದ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ಹದಿನಾರು ಹದಿಮೂರು. ಮೂರು ಅಂಕದ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ರೈಡಿಂಗ್ ನಲ್ಲಿ ವಾಸು ಏಕಾಂಗಿಯಾಗಿ ಈ ಬಾರಿ ತಮ್ಮ ತಂಡವನ್ನ ಅತ್ಯದ್ಭುತವಾಗಿ ನಡೆಸ್ತಾ ಇರುವಂತಹ ಆಟಗಾರ, ಸಿರಸಿ ಮೂಲದ ಆಟಗಾರ. ಈ ಬಾರಿ ಒಂದು ಬೇಡವಾದಂತ ಹಿಡಿತ ಕಾರ್ನರ್ ಭಾಗದಿಂದ ಬಂದಂತಹ ಮತ್ತೊಂದು ಮಿಸ್ ಟ್ಯಾಕಲ್.
ರೈಡಿಂಗ್ನಲ್ಲಿ ಈ ಬಾರಿ Vijay. Wait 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 wait. ಎರಡು ತಂಡದ ಆಟಗಾರರ ಗಮನಕ್ಕೆ ಕೊನೆಯ ನಾಲ್ಕು ನಿಮಿಷದ ಆಟ ಬಾಕಿ. ಹದಿನೇಳು ಹದಿಮೂರು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಈ ಬಾರಿ ರೈಡಿಂಗ್ ನಲ್ಲಿ ಮತ್ತೊಮ್ಮೆ ರಂಜಿತ್ ಲೈನ್ ಅಪ್. ಅತ್ಯದ್ಭುತವಾದಂತಹ ಒಂದು ರೈಡ್ ಪ್ರದರ್ಶನ. Official time out, official time out. Wait, wait, no official. The second half first time out. Second half first time out. ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್. ಹದಿನೇಳು ಹದಿನೈದು, ಹದಿನೇಳು ಹದಿನೈದು. ಶ್ರೀ ರಾಮದೂತ ಭಜರಂಗಿ ಹದಿನೈದು, ಶ್ರೀ ಮಾರಿಕಾಂಬ ಸುಳ್ಳೂರು ಹದಿನೇಳು. ಎರಡೇ ಅಂಕದ ಮುನ್ನಡೆಯಲ್ಲಿ ಪಂದ್ಯ. ಏಕಾಂಗಿಯಾಗಿ ಮತ್ತೊಮ್ಮೆ ರೈಡಿಂಗ್ನಲ್ಲಿ ವಾಸು. ತಮ್ಮ ತಂಡವನ್ನ ಪ್ರಾರಂಭದಿಂದಲೂ ಕೂಡ ಇಲ್ಲಿಯವರೆಗೂ ನಡೆಸ್ತಾ ಇರುವಂತಹ ಆಟಗಾರ ವಾಸು ಬೀಳೂರು ಏಕಾಂಗಿಯಾಗಿ ಕೇವಲ ಎರಡು ಅಂಕದ ಮುನ್ನಡೆಯಲ್ಲಿ ಪಂದ್ಯ. ಕೊನೆಯ ಮೂರು ನಿಮಿಷದ ಆಟ ಬಾಕಿ. The last three minutes to go. Super tackle on. ಈ ಬಾರಿ ಅತ್ಯದ್ಭುತವಾದಂತಹ ಮಿಶ್ರಣದ ಪ್ರಯತ್ನ. ಜೋರಾದಂತಹ ಒಂದು ಚಪ್ಪಾಳೆ. ಸೂಪರ್ ಟ್ಯಾಕಲ್. ಇಪ್ಪತ್ತು ಹದಿನೈದು, ಐದು ಅಂಕದ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ಐದು ಅಂಕದ ಮುನ್ನಡೆಯಲ್ಲಿ ಪ್ರೇಕ್ಷಕರ ಮೊದಲ ಪಂದ್ಯವೇ ಅತ್ಯದ್ಭುತವಾದಂತಹ ರೀತಿಯಲ್ಲಿ ಸಾಗ್ತಾ ಇದೆ. ಏಕಾಂಗಿಯಾಗಿ ಈ ಒಂದು ಪಂದ್ಯದಲ್ಲಿ ವಾಸು ಬೀಳೂರ್.
ಕೊನೆಯ ಎರಡು ನಿಮಿಷದ ಆಟ ಬಾಕಿ. The last two minutes to go. The second half, second time out, time out is over. ಇಪ್ಪತ್ತು ಹದಿನೈದು, ಇಪ್ಪತ್ತು ಹದಿನೈದು, ಐದು ಅಂಕದ ಮುನ್ನಡೆಯಲ್ಲಿ ಪಂದ್ಯ ಸಾಗ್ತಾ ಇದೆ. ಮೂರು ಆಟಗಾರರ ನಡುವೆ ಸೂಪರ್ ಟ್ಯಾಕಲ್ ಆನ್. ಈ ಬಾರಿ ರೈಡಿಂಗ್ ನಲ್ಲಿ ಪವನ್. ಮೂರು ಆಟಗಾರರ ನಡುವೆ, ಮೂರು ಆಟಗಾರರ ನಡುವೆ ಈ ಬಾರಿ ಅತ್ಯದ್ಭುತವಾದಂತಹ ಬ್ಲಾಕ್ ಮತ್ತು ಡ್ಯಾಶ್. ಸೂಪರ್ ಟ್ಯಾಕಲ್, ಸೂಪರ್ ಟ್ಯಾಕಲ್. ಇಪ್ಪತ್ತೆರಡು ಹದಿನೈದು, ಇಪ್ಪತ್ತೆರಡು ಹದಿನೈದು, ಏಳು ಅಂಕದ ಮುನ್ನಡೆಯಲ್ಲಿ ಪಂದ್ಯ. ದಯವಿಟ್ಟು ಮುಂದಿನ ಪಂದ್ಯಕ್ಕಾಗಿ ಎರಡು ತಂಡದ ಆಟಗಾರರು ಈ ಪಂದ್ಯ ಮುಗಿದ ತಕ್ಷಣದಲ್ಲಿ ಅಂಕಣವನ್ನು ಪ್ರವೇಶಿಸಿ. ಜೇಡರ ಬಲೆ ಹಂಟರ್ಸ್ ಹಾರೆಗೊಪ್ಪ ವರ್ಸಸ್ ನಿಸ್ಕಲ್ ಅಜ್ಜಯ್ಯ ಸೈದೂರು. ಮತ್ತೊಮ್ಮೆ ಐದು ಆಟಗಾರರ ನಡುವೆ ವಾಸು. ಕೊನೆಯ ಒಂದು ನಿಮಿಷದ ಆಟ ಬಾಕಿ. The last one minute to go. आखिरी मिनट का खेल बाकी है दोनों टीम की captain. The second half second time out, time out is over. ಈ ಸಂದರ್ಭದಲ್ಲಿ ಸ್ಕೋರ್ ದಯವಿಟ್ಟು ಖಾಲಿ ಇರುವಂತಹ ಜನ ಎಲ್ಲರೂ ಕೂಡ
ದಯಮಾಡಿ ನಮ್ಮ ಸಂಘ ಸದಸ್ಯರು ಸಹಕರಿಸಿ. ಯಾಕ್ರಿ ಸಂಘ ಸದಸ್ಯರು
ಇಪ್ಪತ್ತೆರಡು ಅಣ್ಣ
ಊಟ ಬಡ್ಕಕ್ಕೆ ಹೋಗ್ರಿ. ಸಂಘ ಸದಸ್ಯರು ದಯಮಾಡಿ,
ಇಪ್ಪತ್ತೆರಡು ಹದಿನೈದು,
ಸಂಘ ಸದಸ್ಯರು ದಯಮಾಡಿ.
ನಾಲ್ಕು ಆಟಗಾರರ ನಡುವೆ ಇಪ್ಪತ್ತೆರಡು ಹದಿನೈದು. ಈ ಬಾರಿ ಮತ್ತೊಮ್ಮೆ ವಿಜೇತ್. ಅತ್ಯದ್ಭುತವಾದಂತಹ ಒಂದು ಟ್ಯಾಕಲ್, ಒಂದು ಪ್ರಯತ್ನ ಇತ್ತು, ಆದ್ರೆ ಅಷ್ಟೇ ಅತ್ಯದ್ಭುತವಾದಂತಹ ಒಂದು tackle. Third raid, third raid, it's a do or die. Wait wait ಹೇಳ್ತೀನಿ. ಇಪ್ಪತ್ಮೂರು ಹದಿನೈದು, ಎಂಟು ಅಂಕದ ಮುನ್ನಡೆಯಲ್ಲಿ. Third raid, it's a do or die. Third raid, don't coach. ಒಂದು ಮಲ್ಟಿಪಲ್ ರೈಡ್ ಪಾಯಿಂಟ್. ಇದರೊಂದಿಗೆ ಈ ಒಂದು ಪಂದ್ಯ ಮುಕ್ತಾಯಗೊಂಡಿದೆ. ಪ್ರಥಮ ಪಂದ್ಯದಲ್ಲಿ ಶ್ರೀ ಮಾರಿಕಾಂಬಾ ಸುಳ್ಳೂರು ತಂಡ ವಿಜಯಶಾಲಿಯಾಗಿದೆ.